ಅಂಗೊಂಡಹಳ್ಳಿ ಗ್ರಾಮ ಪಂಚಾಯತಿ ಅಂಗೊಂಡಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆಯನ್ನ ಏನು ಆಯೋಜನೆ ಮಾಡಿದ್ದೀರಿ, ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂತಹ ನಮ್ಮ ತಾಲೂಕಿನ ನಿರ್ದೇಶಕರಾದ ಕಾಡೇನಹಳ್ಳಿ ನಾಗರಾಜನವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ನಾನು ಒಂದು ನಾಲ್ಕು ಮಾತ್ರ ಮಾತಾಡ್ತೀನಿ, ಯಾಕೆಂದ್ರೆ ಬೇರೆ ಕಡೆ ಹೋಗ್ಬೇಕಾಗಿದೆ. ಏನಂದ್ರೆ ಸುಮಾರು ಹತ್ತು ವರ್ಷಗಳ ಕಾಲ ಈ ಡೈರಿ ನಿಂತೋಗಿತ್ತು. ಆ ಒಂದು ಸಂದರ್ಭದಲ್ಲಿ ನಾವು ಊರ್ನವರೆಲ್ಲ ಸೇರಿ ಇಲ್ಲ ಇದನ್ನ ಪುನರ್ರಚನೆ ಮಾಡಲೇಬೇಕು, ಆ ಒಂದು ಪ್ರತಿಫಲ ಜನಕ್ಕೆ ಸಿಗ್ಲೇಬೇಕು ಅನ್ನೋ ನಿಟ್ಟಿನಲ್ಲಿ ಅವತ್ತು ಕಾಡೇನಹಳ್ಳಿ ನಾಗರಾಜಣ್ಣ ಹತ್ರ ಹೋದಾಗ ನಮ್ಗೆ ಸ್ಪಂದಿಸಿ ಸಹಕಾರ ಕೊಟ್ಟು ಏನು ಕೊಟ್ಟಂತ ಡೈರಿಯನ್ನ ನಾವಿವತ್ತು ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿದ್ದೀವಿ. ಇದನ್ನ ಇದೇ ತರ ನಿಮ್ ಸಹಕಾರ ನಾವು ಮುಂದೆ ಬೇಕು. ನಾನು ನಿಮ್ಗೆ ಇಲ್ಲಿ ಸಾರ್ವಜನಿಕರಿಗೆ ಏನ್ ಹಾಲು ಉತ್ಪಾದಕರಿದ್ದಾರೆ ನಿಮ್ಮಲ್ಲಿ ಒಂದು ವಿನಂತಿ ಏನಂದ್ರೆ, ಇಲ್ಲಿ ರಾಜಕೀಯ ಇಲ್ಲ ಅಂತ ಎಲ್ರಿಗೂ ಗೊತ್ತಿದೆ. ಅಂಗೊಂಡಹಳ್ಳಿನಲ್ಲಿ ರಾಜಕೀಯ ಇಲ್ಲ, ಶಾಲೆ ಆಗ್ಬೋದು, ಡೈರಿ ಆಗ್ಬೋದು, ದೇವಸ್ಥಾನ ಆಗ್ಬೋದು, ಈ ಮೂರು ವಿಚಾರಗಳಲ್ಲಿ ಅಂಗೊಂಡಹಳ್ಳಿ ರಾಜಕೀಯ ಇಲ್ಲ. ಅದು ಇಡೀ ತಾಲೂಕಿಗೆ ಗೊತ್ತಿರೋ ವಿಚಾರ. ಒಳ್ಳೆ ಗುಣಮಟ್ಟದ ಹಾಲನ್ನ ಕೊಟ್ಟಾಗ ಗುಣಮಟ್ಟದ ಬೆಲೆಯನ್ನು ನೀವು ಸಿಗುತ್ತೆ, ಅದೇ ತರ ಡೈರಿಯನ್ನು ಬೆಳೆಯುತ್ತೆ. ಇದನ್ನ ಯಾಕಂದ್ರೆ ಇವತ್ತು ನಮ್ಗೆ ಆಧಾರ ಇರೋದೇ ರೇಷ್ಮೆ ಇತ್ತು. ಅನಿವಾರ್ಯ ಕಾರಣಗಳಿಂದ ನೀರಿನ ಅಭಾವದಿಂದ ಇವತ್ತು ರೇಷ್ಮೆ ಇಲ್ಲ. ಇವತ್ತು ನಮ್ಗೆ ರೈತರಿಗೆ ಇರ್ತಕ್ಕಂಥದ್ದು ಒಂದೇ ಒಂದು ದಾರಿ, ಆ ಹೈನುಗಾರಿಕೆ. ಅದನ್ನ ನಿಜಾತಿಯಾಗಿ ಇಲ್ಲಿರ್ತಕ್ಕಂಥ ನಮ್ಮ ನಿರ್ದೇಶಕರಾಗ್ಬೋದು, ಅಧ್ಯಕ್ಷರಾಗ್ಬೋದು, ಸೆಕ್ರೆಟರಿ ಆಗ್ಬೋದು, ಎಲ್ಲರೂ ಸಹ ಪ್ರಾಮಾಣಿಕವಾಗಿ ದುಡಿದ್ರೆ ದುಡ್ಡಿದ್ರಿಂದನೇ ಇವತ್ತು ಈ ಡೈರಿ ಈ ಮಟ್ಟಕ್ಕೆ ಬಂದಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಅದನ್ನ ನಾವಾದ ನಮ್ಮಲ್ಲಿ ರಾಜಕೀಯ ಇಲ್ಲದೆ ಒಳ್ಳೆ ಗುಣಮಟ್ಟ ಹಾಲನ್ನು ಹಾಕಿ ಯಾವುದೇ ಅಕಸ್ಮಾತ್ ಹೆಚ್ಚು ಕಡಿಮೆ ಬಂದ್ರು ನಾವು ಬಗೆಹರಿಸ್ಕೊಂಡು ಈ ಡೈರಿಯನ್ನು ಇದೇ ತರ ಮುಂದುವರ್ಸ್ಕೊಂಡು ಹೋಗ್ಬೇಕಂತೇಳಿ ನಾನು ನಿಮ್ಮೆಲ್ಲರ ನಮ್ಮೆಲ್ಲರನ್ನು ಕೇಳ್ಕೊಳ್ತಾ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲರೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ.